ನಮಸ್ಕಾರ ಸ್ವಾಮಿ.
ನಮಸ್ಕಾರ.
ನಮಸ್ಕಾರ ನಮಸ್ಕಾರ.
ಆರೋಗ್ಯನಾ?
ಇನ್ನು ಹಂಗೆ ಇದೆ ಬುದ್ಧಿ.
ಔಷಧಿ
ಆಯ್ತಣ್ಣ. ಔಷಧಿ ಬಿಸಾಕ್ಬೇಡ, ತಿನ್ನು.
ಮಕ್ಕಳಾಗಿದ್ದಾರಮ್ಮ? ಚೆನ್ನಾಗಿದ್ದಾರಾ?
ನಮಸ್ಕಾರ ಬುದ್ಧಿ.
ನಮಸ್ಕಾರ. ನಮಸ್ಕಾರ.
ನಮಸ್ಕಾರ ನಮಸ್ಕಾರ.
ಹ್ಮ್. ಏಯ್, ಆ ಕಡೆ ಹಿಡ್ಕೊ. ಔಷಧಿ ಪೆಟ್ಟಿಗೆ ಕೊಡೋ ಇಲ್ಲಿ.
ತಗೊಳ್ಳೋಣ.
ಸರಿಯಾಗಿ ಹಿಡ್ಕೊ. ಅಯ್ಯೋ, ಕಷಾಯ ಎಲ್ಲಿ ಗೋವಿಂದ?
ಏನಣ್ಣ? ಅಯ್ಯೋ,
ಏಯ್, ಹೆದರ್ಕೊಂಡು ಬಿದ್ದು ಸಾಯ್ಬೇಡುವ, ಸರಿಯಾಗಿ ತಲೆ ಹಿಡ್ಕೊಳ್ಳೋ. ತಗೋ. ಹ್ಮ್, ನೀವೇನು ಹೆದರ್ಕೋಬೇಡಿ, ಎಲ್ಲ ಸರಿ ಹೋಗುತ್ತೆ.
ನಮಸ್ಕಾರ ವೈದ್ಯರಿಗೆ.
ನಮಸ್ಕಾರ. ಏನ್ ಗೌಡ್ರೆ ನೀವ್ ಈ ಕಡೆ?
ತಾವು ಬರ್ತಿರಲ್ಲ ಅಂತ ನಾನೇ ಹುಡ್ಕೊಂಬಂದೆ.
ಅನುಮಾನ ಯಾಕ್ರಿ? ಸೂರ್ಯ ಹುಟ್ಟ ತಪ್ಪೋದು, ಆದ್ರೆ ನಮ್ಮ ವೈದ್ಯರಿಗೆ ಇಪ್ಪತ್ನಾಲ್ಕು ಗಂಟೆ ರೋಗಿ ಸೇವೆ ಇದ್ದೇ ಇರುತ್ತೆ.
ಏ ತರ್ಲೆ, ನಡಿಯ ಸುಮ್ನೆ.
ನಡೀರಿ ನಡೀರಿ.
ಹ್ಮ್ ತಂದೆ ತಾಯಿ ಇಲ್ಲದ ತಬ್ಬಲಿ ಅಂತ ಇಲ್ಲಿ ಗಂಟ ಸಾಕದೆ. ಮದುವೆ ಮಾಡಿದ್ರೆ ನಾಲ್ಕು ಮಕ್ಕಳು ತಂದೆ ಆಗಿರ್ತಿದ್ದ. ನಾನು ಆಯಾಗಿ ಮೊಮ್ಮಕ್ಕಳ ಜೊತೆಗೆ ಆಡ್ಕೊಂಡಿರ್ತಿದ್ದೆ. ಹುಚ್ಚು ಮುಂಡೆದು, ನಂಗೆ ಮದುವೆನೇ ಬೇಡ, ಜನಗಳ ಸೇವೆ ಮಾಡ್ಕೊಂಡಿರ್ತೀನಿ ಅಂತ ಹಗಲು ರಾತ್ರಿ ಹಳ್ಳಿ ಹಳ್ಳಿಗೆ ಹೋಗಿ ಔಷಧಿ ಕೊಡೋದೇ ಆಯ್ತು. ಹಾ, ಇನ್ನು ಎಷ್ಟು ದಿನ ಇವನ ದಾರಿ ಕಾಯ್ಬೇಕೋ ಏನೋ.
ಅಜ್ಜಿ, ಅಜ್ಜಿ.
ಯಾರು? ಏನಪ್ಪ?
ಅಜ್ಜಿ, ವೈದ್ಯರಿದಾರ ಅಜ್ಜಿ?
ಇಲ್ಲಪ್ಪ, ಹೊರಗಡೆ ಹೋಗವನೆ, ಇನ್ನೂ ಬಂದಿಲ್ಲ. ನಾನು ಅವನ ದಾರಿನೇ ಕಾಯ್ತಾ ಇದ್ದೀನಿ.
ಅಜ್ಜಿ, ನನ್ನ ಹೆಂಡ್ರು ಹೊಟ್ಟೆ ನೋವಿನಿಂದ ನರಳ್ತಿದ್ದಾಳೆ.
ಅವನ್ ಬಂದು ಕೂಡ್ಲೆ ಹೇಳ್ತೀನಿ ಬಿಡು.
ಅಜ್ಜಿ, ನನ್ನ ಹೆಂಡ್ರು ಸಂಕಟ ನಾನು ನೋಡಕ್ ಆಗ್ತಿಲ್ಲ.
ನಾನು ಹೇಳಿದ್ನಲ್ಲಪ್ಪ, ಬಂದು ಕೂಡ್ಲೆ ಕಳಿಸ್ತೀನಿ ಅಂತ, ಹೋಗು.
ಅಜ್ಜಿ, ಹೆಂಗಾರ ಮಾಡಿ ನನ್ನ ಹೆಂಡ್ರು ಪ್ರಾಣ ಉಳಿಸ್ಕೊಡ ಅಜ್ಜಿ.
ನೋಡಪ್ಪ, ಹೆದರ್ಕೋಬೇಡ, ಧೈರ್ಯವಾಗಿರು. ಆ ದ್ಯಾವ್ರ ಅವನೇ ಎಲ್ಲ ಒಳ್ಳೇದ್ ಮಾಡ್ತಾನೆ. ಹೋಗು, ನಾನ್ ಕಳಿಸ್ತೀನಿ, ಹೋಗು ಹೋಗು. ಹ್ಮ್ ದಿನ ಸಾಯೋರ್ಗೆ ಅಳೋರ್ ಯಾರು? ಹ್ಮ್ ನಡೀಲಿ ನಡೀಲಿ. ಎಷ್ಟು ದಿನ ನಿನ್ ಕಳ್ಳಾಟ? ಬತ್ತೀನಿರು, ನಾನೇ ಉಣ್ಣಕ್ಕಿಕ್ತೀನಿ.
ಅಜ್ಜಿ, ನೀ ಮಲ್ಕೋ, ಇವನಿಲ್ವಾ?
ಹೌದಜ್ಜಿ, ನಾನಿಲ್ವಾ? ನೀನ್ ಸುಮ್ಮನೆ ಮಲ್ಕೋ.
ಇದ್ದೀಯ ಯಾಕೆ? ಕತ್ತೆ ಹಿಂದೆ ಬಾಲ ಇದ್ದಂಗೆ ನಿಂಗೇನ್ ತಿಳಿತದೆ?
ಆ
ಹ್ಮ್ ಇನ್ನು ಎಷ್ಟು ದಿನ ಹಿಂಗೆ ಕಷ್ಟ ಪಡಬೇಕೋ ಏನೋ.
ಏಯ್ ಬರ ಇಲ್ಲಿ.
ಊರು ಹೋಗು ಅಂತದೆ, ಕಾಡು ಬಾ ಅಂತದೆ. ನಾನು ಗಟ್ಟಿಯಾಗಿರೋವಾಗೆ ಎರಡು ಕೈನ ನಾಲ್ಕು ಕೈ ಮಾಡೋಣ ಅಂದ್ರೆ ಮುಂಡೆದು ನೀನೆಲ್ ಕೇಳ್ತೀಯ?
ಅಯ್ಯೋ ಮುದುಕಿ, ಅದಕ್ಕೆ ನೀನು ಎದ್ದೇಳ್ಬೇಡ ಅಂತ ಹೇಳಿದ್ದು.
ಮಲಗಿಸ್ತೀಯಪ್ಪ, ನನ್ನ ಮನಸ್ಸು ಕೇಳ್ಬೇಕಲ್ಲ. ನಿನ್ನ ಹೆತ್ತೋರು ನನ್ನ ಮಡ್ಲಿಗೆ ಹಾಕಿ ಕಣ್ಣು ಮುಚ್ಕೊಂಡು.
ಅಜ್ಜಿ, ಅದಕ್ಕೆ ನೀನು ಎಬ್ಬಿಸ್ತಾ ಇದ್ದಿದ್ದು. ಈಗ ಏನಾಗೋಯ್ತು?
ಆಗಿರೋದ ರಾತ್ರಿ ಎಲ್ಲ ರಾಮಾಯಣ ಕೇಳಿ ಬೆಳಿಗ್ಗೆ ಎದ್ದು ರಾಮನಿಗೂ ಸೀತೆ ಏನ್ ಸಂಬಂಧ ಅಂದಂಗ ಆತು.
ಹ್ಮ್
ಹೌದಪ್ಪ, ಈ ಮನೆಗೆ ಒಬ್ಬ ಸೀತೆ ಬಂದ್ಬಿಟ್ರೆ ಸಾಕು.
ಹ್ಮ್ ಸರಿ ಹೋಯ್ತು. ನಾನ್ ಸೀತೆನ್ ಮದುವೆ ಆದ್ರೆ ಮೂರೊತ್ತು ಕಾಡೆಲ್ಲ ಕಾಲ ಕಳಿಬೇಕಾಗತ್ತೆ. ಆಗ ನಿನ್ ನೋಡ್ಕೊಳ್ಳೋ ಯಾರು? ಈಗ ಊಟ ಬಡ್ಸು.
ಮಗ, ಆ ಮುನಿಯಪ್ಪ ಬಂದಿದ್ದ.
ಹ್ಮ್,
ಅವನ್ ಎಂಡ್ರಿಗೇನೋ ಹೊಟ್ಟೆ ನೋವು ಬಂದು ಒದ್ದಾಡ್ತಾ ಅವಳಂತೆ, ನೀನ್ ಕರ್ಕೊಂಡೋಗೋಣ ಅಂತ ಬಂದಿದ್ದ.
ಹೌದಾ?
ಹ್ಮ್ ಏ ಉಂಡು ಬಿಟ್ಟು ಹೋಗೋ.
ಬರ.
ಅಯ್ಯೋ, ಏ ತಲ್ಲು, ನೀನಾದ್ರೂ ಉಣ್ಲಾ?
ಏ ಗೋವಿಂದ, ಬರ ಬೇಗ.
ಬಂದೆ ನಾವು.
ಅಯ್ಯೋ, ಉಂಡ್ಮ್ಯಾಕಾದ್ರೂ ಹೇಳ್ಬೋದಾಗಿತ್ತು. ಎಂತ ಕೆಲಸ ಮಾಡ್ಬಿಟ್ಟೆ. ಆ
ಕೌಸಲ್ಯಾ
ಅಣ್ಣ.
ಏನು?
ಅಜ್ಜಿ ಅಷ್ಟೊಂದು ಹೇಳ್ತಾವ್ರೆ.
ಹ್ಮ್ ಏನ್ ಹೇಳು?
ಯಾವ್ದಾದ್ರು ಹುಡುಗಿ ನೋಡ್ಕೊಂಡು ಮದುವೆ ಮಾಡ್ಕೊಂಡೋಡು.
ಹ್ಮ್ ಏ ಗೋವಿಂದ, ಈ ಮದ್ವೆ ಸಂಸಾರ ಯಾವ್ದ್ರಲ್ಲೂ ನಂಗೆ ಆಸಕ್ತಿನೇ ಇಲ್ಲ ಕಣ. ಗೋವಿಂದ, ಬಾರೋ. ಗೋವಿಂದ, ನಿಮ್ಮಿಂದ ತುಂಬಾ ಉಪಕಾರ ಆಯ್ತು.
ವೈದ್ಯರು, ಇದೇನಿದು? ಏನಾಯ್ತು?
ಏನೋ ಹೋಗಿ ಏನೇನೋ ಆಗೋಯ್ತು.
ಹಾ
ಈ ಹುಡುಗಿ ಬರ್ಲಿಲ್ಲ ಅಂದ್ರೆ ನನ್ ಗತಿ ಅದೋ ಗತಿ.
ಹಾ ಅಯ್ಯೋಯ್ಯೋ, ಹಾ
ಅದ್ ಸರಿ, ಈ ಹುಡುಗಿ ಯಾರು?
ನಿಮಗ್ ಗೊತ್ತಿಲ್ವಾ? ನನ್ನೊಬ್ಳೇ ಮಗಳು ಭಾನು ಅಂತ.
ಹ್ಮ್,
ತಗೊಳ್ಳಿ, ಒರ್ಸ್ಕೊಳ್ಳಿ ಒರ್ಸ್ಕೊಳ್ಳಿ.
ಪರವಾಗಿಲ್ಲ ಬಿಡಿ.
ಅಂದ್ರೆ ಮುಖ್ಯ ನೀವು ಚೆನ್ನಾಗಿರ್ಬೇಕು. ನೀವು ಚೆನ್ನಾಗಿತ್ತು ಅಂದ್ರೆ ನಿಮ್ಮ ನಂಬಿರೋ ರೋಗಿಗಳು ಚೆನ್ನಾಗಿರ್ತಾರೆ, ನಾವು ಚೆನ್ನಾಗಿರ್ತೀವಿ. ಎಲ್ಲದಕ್ಕಿಂತ ಮುಖ್ಯವಾಗಿ ನಿಮ್ಮ ಅಜ್ಜಿ ಸುಖವಾಗಿರ್ತಾರೆ.
ನಾ ಬರ್ತೀನಿ.
ಒಳ್ಳೇದು.
ಅಯ್ಯೋ, ಅವಳೆ ಅವಳು ಕಣ್ ಕಾಣಕ್
ಮುಂದ್ ನೋಡ್ಕೊಂಡು ಹೋಗು.
ಈ ನನ್ ಮಗನ್ಗೆ ಮದ್ವೆ ಆಗಕ್ಕಿಲ್ವೇನವ್ವ?
ಇವನಿಗೆ ಕಂಕಣ ಭಾಗ್ಯ ಕೂಡಿ ಬರುವುದಿಲ್ಲ.
ಕಣಿಯಮ್ಮ ಕಣಿಯಮ್ಮ, ನನ್ಗೊಸಿ ಕಣಿ ಹೇಳು.
ಕಣವ, ಲಚ್ಚಿ ಬಂದವಳೆ, ಮದ್ವೆ ಯಾವಾಗ ಆಗ್ತದೆ ಹೇಳ್ ಕಣವ.
ಓಂ, ನಿನಗೆ ಕಂಕಣ ಭಾಗ್ಯ ಕೂಡಿ ಬಂದೈತೆ ತಾಯಿ. ನೀನು ದಿನಾ ಮನೆಯ ಮುಂದೆ ಸಗಣಿ ಸಾರಿಸಿ ಸಗಣಿ ದೇವರ ಪೂಜೆ ಮಾಡು ತಾಯಿ. ಆಗ ನಿನಗೆ ಕಂಕಣ ಭಾಗ್ಯ ಕೂಡಿ ಬರುತ್ತೈತೆ ತಾಯಿ, ಕೂಡಿ ಬರುತ್ತೈತೆ.
ಹಾಗಾದ್ರೆ ನನ್ಗೆ ಬೇಗ ಮದ್ವೆ ಆಗುತ್ತಾ?
ಖಂಡಿತವಾಗಿಯೂ ಆಗುತ್ತೆ ತಾಯಿ.
ದೀಪ ಬೇರೆ ಹಚ್ಚಿಲ್ಲ, ಈ ಅಜ್ಜಿ ಎಲ್ಲ ಹೋಯ್ತು. ಏ ಅಜ್ಜಿ, ಇಷ್ಟೊತ್ತಲ್ಲಿ ಎಲ್ಲಿಗೆ ಹೋಗಿದ್ದೆ?
ವೈದ್ಯರೇ, ನಾನೇನಾದ್ರು ನೋಡ್ದೇ ಇದ್ದಿದ್ರೆ ಇಷ್ಟೊತ್ತಿಗೆ ದೊಡ್ಡ ಅನಾಹುತನೇ ನಡೆದೋಗ್ತಿತ್ತು.
ಅನಾಹುತನ? ಅಜ್ಜಿ, ಏನ್ ಹೇಳ್ತಿದಾರೆ ಇವರು?
ವೈದ್ಯರೇ, ಸ್ವಲ್ಪ ತಡವಾಗಿದ್ರೆ ನಿಮ್ಮ ಅಜ್ಜಿ ಹೆಣವಾಗ್ತಿದ್ಲು.
ಅಂತದ್ ಏನಾಗಿದೆ ಅಜ್ಜಿ ನಿಂಗೆ?
ನಾನ್ ಸತ್ತ ಮೇಲಾದ್ರೂ ನಿಂಗ್ ಬುದ್ಧಿ ಬರ್ಲಿ ಅಂತ ಹಂಗ್ ಮಾಡ್ದೆ.
ಏನ್ ವೈದ್ಯರೇ, ಎಲ್ರಿಗೂ ಬುದ್ಧಿ ಹೇಳೋ ನೀವೇ ಹೀಗ್ ಮಾಡಿದ್ರೆ ಹೇಗೆ? ಎಷ್ಟು ದಿನ ಅಂತ ಅಜ್ಜಿಗೆ ಕಷ್ಟ ಕೊಡ್ತೀರಾ? ಅವ್ರನ್ನ ಸುಖವಾಗಿಡೋ ಕರ್ತವ್ಯ ನಿಮ್ದು ತಾನೆ? ಬರೀ ಜನಗಳ್ಗೋಳ್ ನೋಡ್ತಿದ್ರೆ ಅಜ್ಜಿಗೋಳ್ ನೋಡೋರು ಯಾರು? ಅಜ್ಜಿ ಸತ್ತಿದ್ರೆ ತುಂಬಾ ಚೆನ್ನಾಗಿರ್ತಿತ್ತು. ನಿಮ್ಮ ಅಜ್ಜಿನ ಉಳಿಸ್ಬಿಟ್ಟು ತಪ್ಪು ಮಾಡ್ಬಿಟ್ಟೆ.
ಪಾಪ ಮಾಡ್ದೋಳು ನಾನು.
ಪಾಪ ಮಾಡ್ದೋಳು ನೀನಲ್ಲ, ನಾನು. ಮದುವೆ ತಾನೆ ಆಗ್ತೀನಿ.
ನಮ್ ನಾಟಕ ಫಲಿಸ್ಬಿಡ್ತು. ಹ್ಮ್.
ಅಲ್ಲ ಕಣವ, ಅಜ್ಜಿಗೆ ಏನಾಗಿತ್ತಂತೆ?
ಅಜ್ಜಿ!
ಯಾರೇ ಕೂಗಾಡಲಿ, ಊರೇ ಓರಾಡಲಿ, ಎಮ್ಮೆ ನಿನಗೆ ಸಾಟಿಲ್ಲ. ಅರವೈ ಅರವೈ ಅಜ್ಜಿ ಅಜ್ಜಿ ಅಜ್ಜಿ.
ಹ್ಮ್
ಯಾಕೋ ಇಷ್ಟೊತ್ತು? ಅವನ್ ಅವಾಗ್ಲೇ ಹೋದ್ನಲ್ಲ.
ಹೋಗ್ಬಿಟ್ರಾ? ಯಾಕಜ್ಜಿ ಏನಾಯ್ತು? ಮತ್ತೆ ಔಷಧಿ ಪೆಟ್ಟಿಗೆ ಹ್ಮ್ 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 ಹ್ಮ್
ಇಲ್ಲೇ ಇದೆ. ಏ ತಲ್ಲು, ನಿನ್ನೆ ಯಾಕೆ ಬರ್ಲಿಲ್ಲ? ಎಲ್ಲೋಗಿದ್ದೆ? ದಾರಿ ತಪ್ಪುಟ್ಟ? ಏ, ನೀ ದಾರಿ ತಪ್ಪೋನಲ್ಲ ಬಿಡು.
ಒಂದೊಂದ್ಸಲ ಹಂಗ ಆಗತ್ತಜ್ಜಿ. ಹ್ಮ್
ತಲ್ಲು, ನಿಂಗೊಂದು ಖುಷಿ ಸುದ್ದಿ, ಅವನು ಮದ್ವೆಗೆ ಒಪ್ಕೊಂಡ್ಬಿಟ್ಟ.
ಯಾರಜ್ಜಿ?
ಇನ್ಯಾರು? ನಿನ್ ವಿಶ್ವಾಮಿತ್ರ.
ಆ
ಏ ಬಾಯ್ ಮುಚ್ಚು.
ಏ ಡಿಂಗಿಣಿಕಿ ನಿಕ್ಕಿ ನಿಕ್ಕಿ ಡಿಂಗಿಣಿಕಿ ನಿಕ್ಕಿ ನಿಕ್ಕಿ ಡಿಂಗಿಣಿಕಿ ನಿಕ್ಕಿ ನಿಕ್ಕಿ ಡಿಂಗಿಣಿಕಿ ನಿಕ್ಕಿ ನಿಕ್ಕಿ ಡಿಂಗಿಣಿಕಿ ನಿಕ್ಕಿ ನಿಕ್ಕಿ.
ಅಯ್ಯಯ್ಯ, ಇವನಿಗೇನಾಯ್ತು ಹಿಂಗ್ ಕುಣಿತಾ ಅವನೇ? ಅಯ್ಯೋ, ಏ ಏ ಏಯ್ ಏಯ್ ತಲ್ಲು ತಲ್ಲು, ಅಯ್ಯೋ ಅಯ್ಯಯ್ಯೋ, ಏನಾಯ್ತು ಇವನಿಗೆ?
ಅಜ್ಜಿ,
ಅವನ್ ಮದ್ವೆಗೆ ಒಪ್ಕೊಂಡ್ರೆ ಇವನ್ಗೆ ಯಾಕೆ ಇಷ್ಟು ಖುಷಿ?
ಅವ್ರಿಗೆ ಮದುವೆ ಆದ್ರೆ ನಾನು ಬೇಗ ಮದುವೆ ಮಾಡ್ಕೋಬೋದು ಅಜ್ಜಿ. ಹ್ಮ್ ಡಿಗ್ಗಿಣಿಕಿ ನಿಕ್ಕಿ ನಿಕ್ಕಿ ಡಿಗ್ಗಿಣಿಕಿ ನಿಕ್ಕಿ ನಿಕ್ಕಿ ಡಿಗ್ಗಿಣಿಕಿ ನಿಕ್ಕಿ ನಿಕ್ಕಿ ಡಿಗ್ಗಿಣಿಕಿ ನಿಕ್ಕಿ ನಿಕ್ಕಿ.
ಯಾಲ ಇವನ, ಇವನಿಗೂ ಮದುವೆ ಆಸೆನಾ?
ತಾಯಿಲ ತಬ್ಲಿನ ಕೈ ಹಿಡಿತೀನಿ ಅಂದ್ರೆ ನಾನು ಬೇಡ ಅಂತೀನಿ. ನನಗೆ ಎಷ್ಟು ಸಂತೋಷ ಆಗ್ತಿದೆ ಅಂದ್ರೆ ಕುರುಡನಿಗೆ ಕಣ್ ಕೊಟ್ಟಷ್ಟೇ ಸಂತೋಷ ಆಗ್ತಿದೆ. ಈ ಸಂತೋಷವಾದ ವಿಷಯ ಕೇಳೋದಿಕ್ಕೆ ಅವಳು ಬದುಕಿದ್ದಿದ್ರೆ ಎಷ್ಟು ಸಂತೋಷ ಪಟ್ಟಿರ್ತಿದ್ಲೋ ಏನೋ.
ಹ್ಮ್ ನಿಮ್ ಮಗಳು ತಾಯಿ ಇಲ್ದಿರೋ ತಬ್ಲಿ ಆದ್ರೆ ನಾನು ತಾಯಿ ತಂದೆ ಇಬ್ರು ಇಲ್ದಿರೋ ತಬ್ಲಿ. ನಿಮ್ಮಂತ ತಂದೆನ ಪಡೆದಿರೋದಕ್ಕೆ ಅವಳು ನನಗಿಂತ ಭಾಗ್ಯಶಾಲಿ.
ಅಯ್ಯಯ್ಯೋ, ಅದು ನಿಮ್ ದೊಡ್ಡ ಗುಣ. ಹ ಭಾನು, ಒಂದ್ ಲೋಟ ಹಾಲ್ ತಗೊಂಡ್ ಬಾಮ್ಮ.
ಅಂದ್ಹಾಗೆ ಎಲ್ಲಿ ನಿಮ್ಮ ಮಗಳು ಕಾಣಿಸ್ತಾ ಇಲ್ಲ?
ಬಂದೇಪ್ಪ.
ಮನೇಲಿ ಅಜ್ಜಿ ಚೆನ್ನಾಗಿದಾರ? ಬಾ ತಾಯಿ ಬಾ.
ಬರ್ತೀನಿ ಬರ್ತೀನಿ ಪಟೇಲ್ರೆ.
ಒಳ್ಳೇದು.
ಯಾಕಪ್ಪ ಕಣ್ಣೀರು?
ಇದು ದುಃಖದ ಕಣ್ಣೀರಲ್ಲಮ್ಮ, ಆನಂದದ ಕಣ್ಣೀರು. ವೈದ್ಯರು ನೀನ್ ಮದುವೆ ಆಗೋದಕ್ಕೆ ಒಪ್ಕೊಂಡ್ಬಿಟ್ರು ತಾಯಿ.
ಹೌದೇನಪ್ಪ? ಬರ್ತಾನೆ ನನ್ ಗಂಡ ಇಂದು, ಬಂದು ಸಗಣಿ ಮೇಲೆ ಜಾರ್ ಬೀಳ್ತಾನೆ ಇಂದು. ಲಾ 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 ಲಾ. ಹ್ಮ್. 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 ಹ್ಮ್.
ಸಗಣಿ ದೇವ್ರೆ, ಆದಷ್ಟು ಬೇಗ ನನ್ಗೊಂದೊಳ್ಳೆ ಗಂಡ ಸಿಗೋ ಹಾಗೆ ಮಾಡು. ನೀನೇನಾದ್ರೂ ನನ್ನ ಆಸೆ ಪೂರೈಸ್ಬಿಟ್ರೆ ಎಲ್ರ ಮನೆ ಮುಂದೆನೂ ಸಗಣಿ ಸಾರಿಸಿ ನಿನ್ ಋಣ ತೀರ್ಸ್ಬಿಡ್ತೀನಿ. ಆ ಅಯ್ಯೋ ಅಯ್ಯೋ ಅಯ್ಯೋ, ಇಷ್ಟು ಬೇಗ ನನ್ನ ಆಸೆ ಪೂರೈಸ್ಬಿಟ್ಟೆ ಸಗಣಿ ದೇವ್ರೇ. ಅಯ್ಯೋ, ಸಿಕ್ಬಿಟ್ಟ ನನ್ನ ಗಂಡ, ಸಿಕ್ಬಿಟ್ಟ ಸಿಕ್ಬಿಟ್ಟ. ಆ ಮುದ್ಕ, ನನಗ್ ಮುದ್ಕ ಗಂಡ ಬೇಡ, ನಂಗ್ ಬೇಡ ಬೇಡ ಬೇಡ.
ಅಯ್ಯೋ, ಹಂಗನ್ಬೇಡ್ವೆ ಕಣೆ ನನ್ ಚಿನ್ನ. ನನ್ ಮದುವೆ ಮಾಡ್ಕೊಳ್ಳಿ ನನ್ ರನ್ನ. ನನ್ ಮದುವೆ ಮಾಡ್ಕೊಂಡ್ರೆ ನಿನ್ನ ಬೋ ಚೆನ್ನಾಗಿ ನೋಡ್ಕೊಳ್ತೇನೆ ಕಣೆ ನನ್ ರನ್ನ.
ಬೇಡ ಬೇಡ, ಆ ಕಾಡಿಗೆ ಹೋಗೋನಿಗೆ ಮದ್ವೆ ಬೇರೆ ಕೇಳು ಮಾಡ್ತಂತ.
ಅಬ್ಬ, ಅಯ್ಯೋ ಬೇಡ.